A one K T V ವೀಕ್ಷಕರಿಗೆ ನಮಸ್ಕಾರಗಳು. ಸೂರ್ಯ ಆರ್ಟ್ಸ್ ಎರಡನೇ ಡಿಜಿಟಲ್ ಘಟಕ ಆರಂಭ. ಸುದ್ದಿಯ ವಿವರ. ಕೋಲಾರ ಟೇಕಲ್ ರಸ್ತೆಯ ಪಿಸಿ ಬಡಾವಣೆಯ ಒಂಬತ್ತನೇ ಕ್ರಾಸ್ ಮುಖ್ಯ ರಸ್ತೆಯಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಸೂರ್ಯ ಆರ್ಟ್ಸ್ ಡಿಜಿಟಲ್ ಎರಡನೇ ಘಟಕ ಸೋಮವಾರ ಸಂಜೆ ಗ್ರಾಹಕರ ಸೇವೆಗಾಗಿ ಆರಂಭಗೊಂಡಿದೆ. ಈ ಸೂರ್ಯ ಆರ್ಟ್ಸ್ನಲ್ಲಿ ಯಾವುದೇ ತರಹದ ಫ್ಲೆಕ್ಸ್, ಫೋಟೋ, ವಿಡಿಯೋ ಕವರೇಜ್, ಮದುವೆ ಸಮಾರಂಭಗಳಿಗೆ, ಹುಟ್ಟುಹಬ್ಬ, ರಾಜಕೀಯ ಸಮಾರಂಭದ ಫ್ಲೆಕ್ಸ್ಗಳು, ಸಮಾರಂಭಗಳು ಇವೆಲ್ಲಕ್ಕೂ ಇಪ್ಪತ್ತೈದು ವರ್ಷಗಳಿಂದ ಸೇವೆ ಮಾಡಿಕೊಂಡು ಬಂದಿದ್ದು, ಗ್ರಾಹಕರ ಒತ್ತಾಯದ ಮೇರೆಗೆ ಜಯನಗರದ ಒಂಬತ್ತನೇ ಕ್ರಾಸ್ ಟೇಕಲ್ ಮುಖ್ಯ ರಸ್ತೆಯಲ್ಲಿ ಪ್ರಾರಂಭಿಸಿದ್ದೇವೆ. ಎಲ್ಲ ಗ್ರಾಹಕರು ಯಾವುದೇ ರೀತಿಯ ಕಾರ್ಯಕ್ರಮಗಳಿಗೆ ನಾವು ಕವರೇಜ್ ಫ್ಲೆಕ್ಸ್ಗಳನ್ನು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾಡಿಕೊಡಲಾಗುತ್ತವೆ. ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಬಹುದು ಎಂದು ಮಾಲೀಕರಾದ ಪ್ರದೀಪ್ ಕುಮಾರ್ ಮತ್ತು ಶಶಿಕುಮಾರ್ ಅವರು ತಿಳಿಸಿದ್ದಾರೆ. ಉದ್ಘಾಟನೆ ಕಾರ್ಯಕ್ರಮವು ಸಾಯಂಕಾಲ ಪೂಜೆಯೊಂದಿಗೆ ಪ್ರಾರಂಭಗೊಂಡು ಮುಖ್ಯ ಅತಿಥಿಗಳಾಗಿ ವಾರ್ಡ್ನ ನಗರಸಭಾ ಸದಸ್ಯರಾದ ಮುರಳೀಗೌಡ, ಸಮಾಜ ಸೇವಕರು ಹಾಗೂ ಜೆಡಿಎಸ್ ಮುಖಂಡರಾದ ಸಿಎಂಆರ್ ಶ್ರೀನಾಥ್, ಕೋಲಾರ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದ ಪೊಲೀಸ್ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಯಾದ ದೇವರಾಜ್ರವರು ಆಗಮಿಸಿ ಸೂರ್ಯ ಆರ್ಟ್ಸ್ ಇನ್ನಷ್ಟು ಉದ್ಯಮದಲ್ಲಿ ವೃದ್ಧಿಯಾಗಿ ಬೆಳೆದು ಎಲ್ಲರಿಗೂ ಉದ್ಯೋಗ ಸೃಷ್ಟಿ ಮಾಡಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಪ್ರದೀಪ್ ಕುಮಾರ್ ಮತ್ತು ಶಶಿಕುಮಾರ್ ರವರ ಕುಟುಂಬಸ್ಥರು, ಸ್ನೇಹಿತರು, ಹಿತೈಷಿಗಳು ಪಾಲ್ಗೊಂಡು ಈ ಒಂದು ಉದ್ಯಮ ಹೆಚ್ಚು ಸೇವೆ ಮಾಡಿ ಉನ್ನತ ಮಟ್ಟದಲ್ಲಿ ಬೆಳೆಯಲಿ ಎಂದು ಶುಭ ಹಾರೈಸಿದ್ದಾರೆ. ವರದಿ ಪರ್ವೀಜ್ ಅಹಮದ್.
ನಮಸ್ಕಾರ ಎಲ್ಲರಿಗೂ, ಕೋಲಾರ ಜನತೆಗೆ. ನನ್ನ ಹೆಸರು ಪ್ರದೀಪ್ ಅಂತ, ಎಲ್ಲರಿಗೂ ಗೊತ್ತಿರುತ್ತೆ. ಸೂರ್ಯ ಆರ್ಟ್ಸ್ ಅಂತ ನಾನು ನೈಂಟಿ ನೈನಲ್ಲಿ ಸ್ಟಾರ್ಟ್ ಮಾಡಿದೆ. ಇಪ್ಪತ್ತೈದು ವರ್ಷದಿಂದ ನಾವು ಬೋರ್ಡ್ಸು, ಬ್ಯಾನರ್ಸು ಬರೀತಾ ಇದ್ರಿ. ಇವಾಗ ಡೆಕೋರೇಷನ್ ಒಂದು ಹದಿನೈದು ವರ್ಷದಿಂದ ಎಲ್ಲ ಡೆಕೋರೇಷನ್ವರೆಗೂ ನಾವು ನೇಮ್ ಪ್ಲೇಟ್ಸು, ನಾಮಕರಣಕ್ಕೆ, ಮದುವೆಗಳಿಗೆ, ಶುಭ ಸಮ ಎಲ್ಲ ಶುಭ ಸಮಾರಂಭಗಳಿಗೂ ಥರ್ಮಕೋಲಲ್ಲಿ ಡಿಸೈನ್ ಮಾಡ್ತಾಯಿದ್ರಿ ಇಷ್ಟು ದಿನ. ಇವತ್ತಿಂದ ನಾವು flex banners, boards, lighting boards, ಆಮೇಲೆ ಸನ್ ಬೋರ್ಡ್ಸು ಇವೆಲ್ಲ ಮಾಡ್ತೀರಿ. ದಯವಿಟ್ಟು ಎಲ್ಲರೂ ನಮಗೆ
ಇಲ್ಲಿ ಯಾವ ಸ್ಥಳ ಬರ್ತದೆ?
ಇದು ಈ ಹೊಸದಾಗಿ ಇವತ್ತು ಸ್ಟಾರ್ಟ್ ಮಾಡಿರೋ ಬ್ರಾಂಚ್ ಬಂದು ಜಯನಗರ ninth cross opposite Tekal main road, ಸೂರ್ಯ ಆರ್ಟ್ಸ್ ಡಿಜಿಟಲ್ ಫ್ಲೆಕ್ಸ್ prints ಅಂತ.
ಹಲೋ. ಹ್ಞೂ ಅಂದರೆ ನೀವು ಇಲ್ಲಿ ಕೋಲಾರಲ್ಲಿ ಇಲ್ಲಿ ಎರಡನೇ ಸಾರಿ ಎರಡನೇ ಬ್ರಾಂಚ್ ಓಪನ್ ಮಾಡ್ತಿದ್ದೀರಾ?
ಇದು ನಮ್ಮದು ಎರಡನೇ ಬ್ರಾಂಚ್ ಇದು.
ಹಾಂ,
ಸಕ್ಸಸ್ಫುಲ್ ಆಗಿ ರನ್ನಿಂಗ್ ಆಗ್ತಾ ಇದೆ.
ಮೊದಲು ಸ್ಟಾರ್ಟ್ ಮಾಡಿ ಅದು ಎಷ್ಟು ವರ್ಷ ಆಯ್ತು?
ಸ್ಟಾರ್ಟ್ ಮಾಡಿದ್ದು ಕಟಾರ್ಪಾಳ್ಯ ಮೈನ್ ರೋಡಲ್ಲಿ ಸೂರ್ಯ ಆರ್ಟ್ಸ್ ಅಂತ.
ಎರಡನೇ ಸಾರಿ. ಇದು ನೀವು ಮದುವೆ ಮದುವೆಗಳಿಗೆ ಆರ್ಡ್ರ್ ಏನಾದರೂ ಕೊಟ್ಟರೆ ಬಂದು ವಿಡಿಯೋಗ್ರಾ ಮಾಡಿಕೊಡ್ತೀರಿ, ವಿಡಿಯೋಗ್ರಫಿ ಮತ್ತು ಫೋಟೋಗ್ರಫಿ?
ಹಾಂ, ಮಾಡ್ಕೊಡ್ತೀವಿ. ವಿಡಿಯೋಗ್ರಫಿ ಮತ್ತು ಫೋಟೋಗ್ರಫಿ, ಫೋಟೋ ಶೂಟ್ ಕೂಡ ಮಾಡಲಾಗುತ್ತದೆ.
ಹಾಂ,
ಎಲ್ಲ ಎಲ್ಲ ರೀತಿ ವಿಡಿಯೋಗ್ರಫಿ, ಔಟ್ಸೈಡು ಫೋಟೋಗ್ರಫಿ ಕೂಡ ಮಾಡ್ತೀವಿ.
ಆಲ್ಬಮ್ಸು ಎಲ್ಲ ಮಾಡಿಕೊಡ್ತೀರಾ? ಇದೆಲ್ಲ ಏನು ಬೇಕು ಈ ಫ್ಲೆಕ್ಸನ್ನು ಮಾಡಿಕೊಡ್ತೀರಾ?
ಆಲ್ಬಮ್ಸ್ ಎಲ್ಲ ಮಾಡಿಕೊಡ್ತೀವಿ ಸರ್ ಹೊಸದಾಗಿ. ಹಾಂ, ಫ್ಲೆಕ್ಸ್ ಪ್ರಿಂಟ್ಸು, ಫ್ಲೆಕ್ಸು, banners ಎಲ್ಲ ಮಾಡಿಕೊಡ್ತೀವಿ ಸರ್.
ಬ್ಯಾನರ್ಸು, ಫ್ಲೆಕ್ಸು ಅಂಥವೆಲ್ಲ ಕಲರ್ಫುಲ್ಲಾಗಿ ಮಾಡಿಕೊಡ್ತೀರಾ?
ಹಾಂ, ಎಲ್ಲ ಸಮಾರಂಭಗಳಿಗೂ ಬ್ಯಾನರ್ಸು ಪ್ರಿಂಟಿಂಗ್ ಮಾಡಿಕೊಡ್ತೀವಿ ಸರ್.
ಹ್ಞೂ. ತಮ್ಮ ಹೆಸರು ಸರ್?
ಸರ್, ತಮ್ಮ ಹೆಸರು ಪ್ರದೀಪ್ ಸರ್.
ತಮ್ಮ ಹೆಸರು ಅಂತ ಮಾಲೀಕ್? ನಿಮ್ಮ ಪ್ರದೀಪ್ ಕುಮಾರ್ ಅಂತ. ಹ್ಞೂ, ಹೇಳಿದ್ರಲ್ಲ. ಅದಕ್ಕೆ ನಿಮಗೆ ಯಾವ ಮುಖಾಂತರ ಕಾಂಟ್ಯಾಕ್ಟ್ ಮಾಡೋದು? ದೂರವಾಣಿ ಸಂಖ್ಯೆ, ಮೊಬೈಲ್ ಸಂಖ್ಯೆ ಅದನ್ನು ಹೇಳ್ಬಿಡಿ.
ದೂರವಾಣಿ ಸಂಖ್ಯೆ ಇದೆ sir, nine zero three five seven four seven five nine six.
Contact ಮಾಡ್ಬೋದು ಸರ್.
P K Surya arts at Gmail dot.
ಹ್ಞೂ,
ಅಂತ ಶುಭ ಕೋರ್ತಾ ಇದ್ದೀನಿ.
ಯಾರಿಗೆ?
ಪ್ರದೀಪ್,
ಪ್ರದೀಪ್ ಅವರಿಗೆ ಶುಭಾಶಯಗಳು.
ಹ್ಞೂ
ನೆಕ್ಸ್ಟ್ ವರ್ಷ ಇನ್ನೊಂದು ನಾಲ್ಕು ಬ್ರಾಂಚ್ ಓಪನ್ ಮಾಡಲಿ ಅಂತ ನಾವು ಆಶಿಸ್ತಾ ಇದ್ದೀವಿ.
ಹ್ಞೂ, ಸರಿ ಸರ್, Thank you.
ಓಕೆ.
Kolar ನಗರದ ಟೇಕಲ್ ರಸ್ತೆಯಲ್ಲಿ ಇವತ್ತು ಸೂರ್ಯ ಡಿಜಿಟಲ್ ಆರ್ಟ್ಸ್ ಅಂತ ಒಂದು ಫ್ಲೆಕ್ಸ್ ಅಂಗಡಿಯನ್ನು ನಮ್ಮ ಸ್ನೇಹಿತರುಗಳು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಈ ಅಂಗಡಿಗೆ ಒಳ್ಳೆಯ ವ್ಯಾಪಾರ ಆಗಲಿ, ಒಳ್ಳೆಯ ಅವರು ಏನು ಈ ಫ್ಲೆಕ್ಸ್ ಅಂಗಡಿ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ಒಳ್ಳೆಯ ಅವರೇನು ಡಿಸೈನ್ಸು ಮತ್ತು ಆ ಫೋಟೋಗ್ರಫಿ ಎಲ್ಲ ಒಳ್ಳೆ ರೀತಿಯಲ್ಲಿ ಒಳ್ಳೆ ಚೆನ್ನಾಗಿ ಮಾಡಿ ಜನಕ್ಕೆ ಮೆಚ್ಚುಗೆ ಆಗೋ ರೀತಿಯಲ್ಲೆಲ್ಲ ಅದನ್ನು ಮಾಡೋದಕ್ಕೆಲ್ಲ ಪ್ರಯತ್ನ ಮಾಡಲಿ ಮತ್ತು ಯಶಸ್ವಿ ಆಗಲಿ. ಅವರೇನು ಇವತ್ತು ಈ ಒಂದು ಅಂಗಡಿ ಮಾಡಿದಾರೋ ಯಶಸ್ವಿ ಆಗಲಿ, ಜನಕ್ಕೆ ಒಳ್ಳೆ ಪ್ರಚಾರ ಆಗಿ ಒಳ್ಳೆ ಅವ್ರಿಗೂ ವ್ಯಾಪಾರ ಆಗಲಿ ಮತ್ತು ಜನಕ್ಕೆ ಕೂಡ ಅನುಕೂಲವಾಗಿ ಆಗಬೇಕು ಅಂತ, ಒಳ್ಳೇದಾಗಲಿ ಅಂತ ಇವತ್ತು
ಜಯನಗರಲ್ಲಿ ಎಲ್ಲಿ, ಯಾವ ಸ್ಥಳ, ಎಷ್ಟನೇ ಕ್ರಾಸಲ್ಲಿದೆ ಸರ್ ಇದು?
ಈ ಜಯನಗರ ಟೇಕಲ್ ಮುಖ್ಯ ರಸ್ತೆಯ ಜಯನಗರ ಬಿ ಬ್ಲಾಕ್ನಲ್ಲಿ ಇವತ್ತು ಅಂಗಡಿ ಉದ್ಘಾಟನೆ ಆಗಿದೆ.
ಹ್ಞೂ.
ಈ ಅಂಗಡಿಯಲ್ಲಿ ಏನಂದರೆ ಮದುವೆ ಹಾಗೂ ಸಭೆ ಸಮಾರಂಭಗಳಿಗೆ, ಶುಭ ಕಾರ್ಯಗಳಿಗೆಲ್ಲ ಫೋಟೋನ ಹಿಡಿಯೋದು ಮತ್ತು ವಿಡಿಯೋ ಮಾಡೋದು ಮತ್ತು ಫ್ಲೆಕ್ಸ್ನ ಒಳ್ಳೆ ಡಿಸೈನ್ ಆಗಿ ಬೋರ್ಡ್ಸ್ ಮಾಡೋದು ಮತ್ತು ಮದುವೆಗಳಲ್ಲಿ ಅಥವಾ ಸಭಾ ಸಮಾರಂಭಗಳು ಬ್ಯಾಕ್ಗ್ರೌಂಡ್ ಬೋರ್ಡ್ಸ್ ಮಾಡೋದು ಎಲ್ಲ ಏನೇನು ಡಿಜಿಟಲ್ ಆಗಿ ಏನೇನು ನಮ್ಮ ಸಭೆ ಸಮಾರಂಭಗಳಿಗೆ, ಶುಭ ಸಮಾರಂಭಗಳಿಗೆ, ಇತರೆ ಕಾರ್ಯಕ್ರಮಗಳಿಗೆ ಏನೇನು ಯಾವ ಥರ ಬೆಂಗಳೂರಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಇವತ್ತು ಕೋಲಾರದಲ್ಲೇ ನಾವು ಹತ್ರದಲ್ಲೇ ಎಲ್ಲದಕ್ಕೂ ಇಲ್ಲಿ ಇವ್ರ ಅಂಗಡಿಗೆ ಬಂದುಬಿಟ್ಟು ನಾವೇನು ಡಿಸೈನ್ಸ್ ತೊಗೊಂಡ್ಬಿಟ್ಟು ಒಪ್ಪಿಸ್ಬಿಟ್ರೆ ಎಲ್ಲ ರೀತಿಯಲ್ಲೂ ಅವ್ರು ಅಳವಡಿಸ್ತಾರೆ. ಇದು ಭಾರಿ ಎಲ್ಲ ನಮಗೆ ಸಭೆ ಸಮಾರಂಭಗಳಿಗೆ ಒಳ್ಳೆ
ಈ ಕಡೆ ಜಯನಗರಲ್ಲಿ ಇಲ್ಲ ಇದು ಅನುಕೂಲ ಆಗ್ತದೆ.
ಈ ಕೋಲಾರದಲ್ಲೇ ಇದು ಒಂದು ಎಲ್ಲೋ ಒಂದು ಕಡೆ ಈ ಒಂದು ಫೋಟೋಗ್ರಾಫಿ, ಈ ಡಿಜಿಟಲ್ಲು, ಈ ಫ್ಲೆಕ್ಸ್ ಎಲ್ಲ ಮೊದಲನೇ ಮೊದಲನೇ ಕಡೆ ಇದು ಒಂಥರ ಎಲ್ಲ ಒಂದೇ ಕಡೆ ಅನುಕೂಲ ಆಗುವ ರೀತಿಯಲ್ಲಿ ಪ್ರಾರಂಭ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದು ಜನಕ್ಕೆ ಕೂಡ ಅನುಕೂಲ ಆಗುತ್ತೆ.
ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಳ್ಳಿ.
ಸಾರ್ವಜನಿಕರು, ಜನಸಾಮಾನ್ಯರು ಇಲ್ಲಿ ಸದುಪಯೋಗ ಪಡಿಸ್ಕೊಂಡ್ರೆ ಸಭೆ ಸಮಾರಂಭಗಳಿಗೆ ಎಲ್ಲ ಬೆಂಗಳೂರಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಕೋಲಾರದಲ್ಲೇ ಇಲ್ಲಿ ಬಂದರೆ ಅವ್ರ ಅಂಗಡಿಗೆ ಎಲ್ಲ ರೀತಿಯಲ್ಲೂ ಇದು ಒಳ್ಳೆ ಅವ್ರಿಗೆ ಏನು ಅನುಕೂಲ, ಪ್ರೋತ್ಸಾಹ ಸಿಗ್ತದೆ ಅಲ್ಲ, ಅನುಕೂಲ ಆಗುತ್ತೆ.
ಪ್ರೋತ್ಸಾಹ ಕೊಡಿ. ಹ್ಞೂ, ಅನುಕೂಲ ಆಗುತ್ತೆ.
ಸಭೆ ಸಮಾರಂಭಗಳಿಗೆ ಅನುಕೂಲ ಆಗುತ್ತೆ, ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ.
ಅನುಕೂಲ ಆಗುತ್ತೆ. ಅಷ್ಟೇ. ಮತ್ತೊಮ್ಮೆ ಶುಭಾಶಯಗಳು.
ತಮಗೆ ಎಲ್ಲ ಒಳ್ಳೇದಾಗಲಿ. ತಮಗೆ ತಮ್ಮ ಅಂಗಡಿಗೆ ತಮ್ಮ ಬಂದು ಏನು ಇವತ್ತು ಏನು ಎಲ್ಲ ಕಷ್ಟ ಬಿದ್ದು ಮಾಡಿದರೆ ತಮ್ಗೆ ಒಳ್ಳೇದಾಗಲಿ, ದೇವರು ಒಳ್ಳೇದು.